ಭಾರತದ ಸಂಸ್ಕೃತ ಸಾಹಿತ್ಯ, ವೇದಗಳು, ಉಪನಿಷತ್ತುಗಳು, ಮಹಾಕಾವ್ಯಗಳ ಬಗ್ಗೆ ಈ ಅವಧಿಯಲ್ಲಿ ಗಮನಿಸೋಣ. ವೈದಿಕ ಸಾಹಿತ್ಯ. ಭಾರತದ ಸಂಸ್ಕೃತಿಗೆ ವೈದಿಕ ಸಾಹಿತ್ಯದ ಕೊಡುಗೆ ತುಂಬಾ ಅಪಾರವಾಗಿದೆ. ಇದು ಜ್ಞಾನದ ಬೆಳಕಾಗಿ ದಾರಿಯನ್ನ ತೋರಿ ಮುನ್ನಡೆಸಿದೆ. ಈ ವೈದಿಕ ಸಾಹಿತ್ಯ ಜ್ಞಾನ, ಭಕ್ತಿ ಮತ್ತು ಕರ್ಮ ಸಿದ್ಧಾಂತದ ಮೇಲೆ ರಚಿತವಾಗಿದೆ. ಇಂಡೋ ಆರ್ಯನ್ಯರಿಗೆ ಸಂಬಂಧಿಸಿದ ಜ್ಞಾನವೆಲ್ಲ ವೈದಿಕ ಸಾಹಿತ್ಯವನ್ನ ಅವಲಂಬಿಸಿದೆ. ಈ ವೈದಿಕ ಸಾಹಿತ್ಯ ಸಾಮಾನ್ಯ ಶಕ ಪೂರ್ವ ಎರಡು ಸಾವಿರದಿಂದ ಆರ್ನೂರರ ಅವಧಿಯಲ್ಲಿ ರಚಿತವಾಗಿದೆ. ವೇದ ಎಂದರೆ ಜ್ಞಾನ ಅಥವಾ ತಿಳಿ ಎಂದು ಅರ್ಥ. ಈ ವೇದಗಳನ್ನ ಅನಾದಿ, ಅನಂತ, ಅಪೌರುಷೇಯ ಅಂತೇಳಿ ಪರಿಗಣಿಸಲ್ಪಟ್ಟಿದೆ. ವೈದಿಕ ಸಾಹಿತ್ಯವನ್ನ ಶ್ರುತಿ ಮತ್ತು ಸ್ಮೃತಿ ಎಂದು ಎರಡು ಭಾಗಗಳನ್ನಾಗಿ ವಿಂಗಡಣೆ ಮಾಡಲಾಗಿದೆ. ಶ್ರುತಿ ಎಂದರೆ ದೇವರಿಂದ ನೇರವಾಗಿ ಕೇಳಿಸಿಕೊಂಡು ರುಚಿ ಋಷಿಗಳು ರಚಿಸಿದ ಕೃತಿಗಳು. ಇವುಗಳಿಗೆ ದೈವತ್ವದ ಲೇಪನವಿದೆ. ಸ್ಮೃತಿಗಳೆಂದರೆ ಋಷಿಗಳು ತಮ್ಮ ಸ್ಮರಣೆಯಲ್ಲಿದ್ದ ಅಂಶಗಳನ್ನ ಕೃತಿಗಳ ರೂಪಕ್ಕೆ ತಂದಿರತಕ್ಕಂಥ. ವೈದಿಕ ಸಾಹಿತ್ಯದಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥದ್ದು ವೇದಗಳು. ಈ ವೇದಗಳಲ್ಲಿ ಮೊದಲ ವೇದ ಅಂತಂದ್ರೆ ಋಗ್ವೇದ. ಪ್ರಪಂಚದಲ್ಲೇ ಇದು ಅತ್ಯಂತ ಪ್ರಾಚೀನವಾಗಿರ್ತಕ್ಕಂಥ ಧಾರ್ಮಿಕ ಗ್ರಂಥ ಅಂತೇಳಿ ನಂಬಲಾಗಿದೆ. ಆರ್ಯರ ಪ್ರಥಮ ವೇದ ಸಂಹಿತೆ ಇದು ಸಾಮಾನ್ಯ ಶಕಪೂರ್ವ ಎರಡು ಸಾವಿರದಿಂದ ಸಾವಿರರ ಮಧ್ಯದಲ್ಲಿ ರಚಿತವಾಗಿದೆ. ಋಗ್ವೇದ ರಚಿತವಾಗಿರ್ತಕ್ಕಂಥ ಕಾಲಘಟ್ಟವನ್ನ ಪೂರ್ವ ವೈದಿಕ ಕಾಲ ಅಂತೇಳಿ ಕರೆಯಲಾಗ್ತದೆ. ಇದರಲ್ಲಿ ಸಾವಿರದ ಹದಿನೇಳು ಶ್ಲೋಕಗಳು ಮತ್ತೆ ಹತ್ತು ಮಂಡಲಗಳು ಇದಾವೆ. ಇಲ್ಲಿ ಇಂದ್ರ, ವರುಣ, ಮಿತ್ರ, ಅಗ್ನಿ, ರುದ್ರ, ಸೂರ್ಯ, ಅಶ್ವಿನಿ, ಉಷಸ್ ಹೀಗೆ ಮೊದಲಾದ ದೇವರನ್ನ ಓಲೈಸಿಕೊಳ್ಳಲು ಇದರಲ್ಲಿರ್ತಕ್ಕಂಥ ಮಂತ್ರಗಳನ್ನ ಪುರೋಹಿತರು ಪಠಣೆ ಮಾಡ್ತಾ ಇದ್ರು. ಋಗ್ವೇದದ ಹತ್ತನೇ ಮಂಡಲದಲ್ಲಿ ನಾಲ್ಕು ವರ್ಣ ವ್ಯವಸ್ಥೆಯನ್ನ ತಿಳಿಸ್ತಕ್ಕಂಥ, ಅಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇವುಗಳನ್ನ ತಿಳಿಸ್ತಕ್ಕಂಥ ಪುರುಷ ಸೂಕ್ತ ಇದರಲ್ಲಿದೆ. ಈ ಮಂಡಲ ಅಂದ್ರೆ ಹತ್ತನೇ ಮಂಡಲ ಎರಡ್ನೂರ ವರ್ಷದ ನಂತರದಲ್ಲಿ, ಅಂದ್ರೆ ಋಗ್ವೇದ ರಚನೆಯಾಗಿರ್ತಕ್ಕಂಥ ಕಾಲಘಟ್ಟದಿಂದ ಎರಡು ವರ್ಷ ಎರಡ್ನೂರು ವರ್ಷಗಳ ತರುವಾಯದಲ್ಲಿ ರಚಿಸಲ್ಪಟ್ಟಿದೆ ಅಂತಕ್ಕಂಥ ನಂಬಿಕೆ ಇದೆ. ಋಗ್ವೇದ ಪ್ರಸಿದ್ಧ ಗಾಯತ್ರಿ ಮಂತ್ರವನ್ನ ಒಳಗೊಂಡಿದೆ. ಈ ವೇದದ ಶ್ಲೋಕಗಳನ್ನ ವಿಶೇಷವಾಗಿ ಹೋತ್ರಿ ಎಂದು ಕರೆಯಲಾಗ್ತಾ ಇದ್ದಿರ್ತಕ್ಕಂಥ ಪುರೋಹಿತ ಪಠನೆ ಮಾಡ್ತಾ ಇದ್ದ.
ಯಜುರ್ವೇದ ಇದು ಯಜ್ಞ ಯಾಗಾದಿಗಳ ಆಚರಣೆ ಮತ್ತು ಪ್ರಾರ್ಥನೆಗಳನ್ನ ಒಳಗೊಂಡ ಗ್ರಂಥ. ಇದರಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಪದ್ಯಗಳು, ನಲವತ್ತು ಅಧ್ಯಾಯಗಳು ಹಾಗೂ ನೂರ ಒಂದು ಶಾಖೆಗಳಿವೆ. ಯಜುರ್ವೇದದಲ್ಲಿ ಕೃಷ್ಣ ಯಜುರ್ವೇದ ಮತ್ತು ಶುಕ್ಲ ಯಜುರ್ವೇದ ಎಂಬ ಎರಡು ಶಾಖೆಗಳಿದ್ದಾವೆ. ಇವುಗಳಲ್ಲಿ ಮೊದಲನೇದು ಶ್ಲೋಕಗಳನ್ನು ಹೊಂದಿದೆ, ಆದರೆ ಎರಡನೇದು ಗದ್ಯಗಳನ್ನು ಹೊಂದಿದೆ. ಅಂದ್ರೆ ಋಗ್ವೇದ ಶ್ಲೋಕಗಳು ಮತ್ತೆ ಗದ್ಯಗಳನ್ನ ಒಳಗೊಂಡಿರತಕ್ಕಂಥ ಒಂದು ಕೃತಿ. ಕೃಷ್ಣ ಯಜುರ್ವೇದ ಕಾಟಕ, ಕಪಿಸ್ಥಲ, ತೈತರಿಯ, ಮೈತ್ರಾಯಣಿ ಎಂಬ ನಾಲ್ಕು ಶಾಖೆಗಳನ್ನ ಒಳಗೊಂಡಿದೆ. ಈ ಯಜುರ್ವೇದವನ್ನ ಪಠಿಸ್ತಕ್ಕಂಥ ಪುರೋಹಿತರಿಗೆ ಅದ್ವೈರ್ಯ ಅಂತೇಳಿ ಕರೆಯಲಾಗ್ತಾ ಇತ್ತು. ಸಾಮವೇದ. ಸಾಮವೇದವನ್ನ ಸಂಗೀತ ವೇದ ಅಂತೇಳಿ ಕರೆಯಲಾಗ್ತದೆ. ಸಾಮ ಅಂತಕ್ಕಂಥ ಪದ ಸಾಮನ್ ಅಂತಕ್ಕಂಥ ಪದದಿಂದ ಬಂದಿದೆ. ಸಾಮನ್ ಎಂದರೆ ಇಂಪಾದ ಸಂಗೀತ ಅಂತಕ್ಕಂಥ ಅರ್ಥ. ಇದರಲ್ಲಿ ಸಾವಿರದ ಆರ್ನೂರ ಮೂರು ಶ್ಲೋಕಗಳಿದ್ದಾವೆ. ಆದ್ರೆ ತೊಂಬತ್ತೊಂಬತ್ತು ಶ್ಲೋಕಗಳನ್ನ ಬಿಟ್ರೆ ಉಳಿದ ಎಲ್ಲ ಶ್ಲೋಕಗಳನ್ನ ಋಗ್ವೇದದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಶ್ಲೋಕಗಳನ್ನ ಸೋಮಯಜ್ಞ ಮಾಡುವಾಗ ಪುರೋಹಿತರು ಗಾನ ರೂಪದಲ್ಲಿ ಹಾಡ್ತಾ ಇದ್ರು. ಉದ್ಗಾತೃ ಎಂಬ ವಿಶೇಷ ಪುರೋಹಿತರು ಈ ಹಾಡುಗಳನ್ನ ಹಾಡ್ತಾ ಇದ್ರು. ಸಾಮವೇದ ಭಾರತದ ಸಂಗೀತದ ಇತಿಹಾಸ ಮತ್ತು ಯಜ್ಞಗಳ ಬೆಳವಣಿಗೆಯ ಬಗ್ಗೆ ತಿಳಿಸಿಕೊಡ್ತದೆ. ಋಗ್ವೇದ, ಯಜುರ್ವೇದ, ಸಾಮವೇದ ಈ ಮೂರು ವೇದಗಳನ್ನ ತ್ರಯಿ ಅಂತೇಳಿ ಕರೆಯಲಾಗ್ತದೆ. ಅವು ಕ್ರಮವಾಗಿ ಹೊಗಳಿಕೆ, ಮತಾಚರಣೆ ಮತ್ತು ಸಂಗೀತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವೇದಗಳು. ನಾಲ್ಕನೇದಾಗಿ ಅಥರ್ವಣ ವೇದ, ಆರ್ಯೇತರ ನಂಬಿಕೆಗಳನ್ನ ಒಳಗೊಂಡಿರ್ತಕ್ಕಂಥ ಕೃತಿ. ಇದನ್ನ ಬ್ರಹ್ಮವೇದ ಅಂತೇಳಿ ಕೂಡ ಕರೀತಾರೆ. ಇದರಲ್ಲಿ ಏಳ್ನೂರ ಹನ್ನೊಂದು ಮಂತ್ರಗಳನ್ನ ಹೊಂದಿದ್ದು ಇಪ್ಪತ್ತು ಮಂಡಲಗಳಲ್ಲಿ ವಿಭಜಿಸಲಾಗಿದೆ. ಮಾನವನ ಅತೀಂದ್ರ ಶಕ್ತಿಗಳ ನಿಯಂತ್ರಣ, ಮಾಯ, ಮಂತ್ರ ಮಂತ್ರ ಮಾಟ, ತಂತ್ರವಿದ್ಯೆ, ಇಂದ್ರಜಾಲ, ಮೋಡಿ, ಭೂತಗಳನ್ನ ಬಿಡಿಸ್ತಕ್ಕಂಥ ತಂತ್ರಗಳು, ರೋಗ ನಿವಾರಣೆ, ವಶೀಕರಣ, ಶವ ಸಂಸ್ಕಾರ ಮೊದಲಾದ ವಿಷಯಗಳು ಇದರಲ್ಲಿದ್ದಾವೆ. ಅಥರ್ವ ಮಹರ್ಷಿಯಿಂದ ರಚಿಸಲ್ಪಟ್ಟಿದ್ದರಿಂದ ಇದಕ್ಕೆ ಅಥರ್ವ ವೇದ ಅಂತಕ್ಕಂಥ ಹೆಸರು ಬಂದಿದೆ. ಇದರಲ್ಲಿ ಶೌಕಣೀಯ ಮತ್ತು ಪೈಪ್ಪಲಾದ ಎಂಬೆರಡು ಶಾಖೆಗಳಿದ್ದಾವೆ. ಋಗ್ವೇದವನ್ನ ಹೊರತುಪಡಿಸಿ ಉಳಿದ ಮೂರು ವೇದಗಳು ರಚಿತವಾಗಿರ್ತಕ್ಕಂಥ ಕಾಲ ಸಾಮಾನ್ಯ ಶಕೆ ಪೂರ್ವ ಸಾವಿರದಿಂದ ಆರ್ನೂರರ ಮಧ್ಯದಲ್ಲಿ.
ಈ ನಾಲ್ಕು ವೇದಗಳು ಆರ್ಯರ ಆಚರಣೆಗಳು, ರೂಢಿ ಸಂಪ್ರದಾಯಗಳು, ಆ ಕಾಲದ ಸಾಮಾಜಿಕ, ಆರ್ಥಿಕ, ರಾಜಕೀಯ, ಧಾರ್ಮಿಕ ಹೀಗೆ ಮುಂತಾದ ಸ್ಥಿತಿಗತಿಗಳ ಬಗ್ಗೆ ಮಾಹಿತಿಯನ್ನ ನೀಡುತ್ತೆ. ಇನ್ನು ವೈದಿಕ ಸಂಸ್ಕೃತ ಸಾಹಿತ್ಯದ ಮತ್ತೊಂದು ಪ್ರಮುಖ ಭಾಗ ಅಂತಂದ್ರೆ ಬ್ರಾಹ್ಮಣಗಳು. ಬ್ರಾಹ್ಮಣಗಳು ವೇದಗಳಲ್ಲಿನ ಮಂತ್ರಗಳನ್ನ ಗದ್ಯ ರೂಪದಲ್ಲಿ ತಿಳಿಸ್ತವೆ. ಅಂದ್ರೆ ಎಲ್ಲರಿಗೂ ಅರ್ಥವಾಗ್ತಕ್ಕಂಥ ರೀತಿಯಲ್ಲಿ ವೇದದ ಮಂತ್ರಗಳನ್ನ ಗದ್ಯ ರೂಪದಲ್ಲಿ ಬ್ರಾಹ್ಮಣಗಳಲ್ಲಿ ಹೇಳಲಾಗಿದೆ. ವೇದ ಮಂತ್ರಗಳ ಅರ್ಥ ವಿವರಣೆಯ ಜೊತೆಗೆ ಯಜ್ಞ ಯಾಗಾದಿಗಳ ಆಚರಣೆ ಬಗ್ಗೆ ದೀರ್ಘವಾಗಿರ್ತಕ್ಕಂಥ ವಿವರಣೆ ಇದೆ. ಅಲ್ಲದೆ ಆರ್ಯರ ಆಚರಣೆಗಳು, ರೂಢಿ ಪದ್ಧತಿಗಳ ಬಗ್ಗೆ ಕೂಡ ಮಾಹಿತಿ ಇದರಲ್ಲಿ ಇದೆ. ಪ್ರತಿ ವೇದ ಬ್ರಾಹ್ಮಣಕಗಳನ್ನ ಹೊಂದಿದೆ. ಋಗ್ವೇದಕ್ಕೆ ಐತರೇಯ, ಕೌಶಿತಕಿ ಬ್ರಾಹ್ಮಣಕಗಳು, ಯಜುರ್ವೇದಕ್ಕೆ ತೈತ್ತರೀಯ, ಶತಪಥ ಬ್ರಾಹ್ಮಣಕಗಳು, ಸಾಮವೇದಕ್ಕೆ ತಾಂಡ್ಯಮಹ, ಜೈಮಿನಿಯ, ಛಂದೋಗ್ಯ ಬ್ರಾಹ್ಮಣಕಗಳು, ಅಥರ್ವಣ ವೇದಕ್ಕೆ ಗೋಪಥ ಬ್ರಾಹ್ಮಣ. ವೇದ ಸಾಹಿತ್ಯದಲ್ಲಿ ಋಗ್ವೇದದ ನಂತರದ ಸ್ಥಾನ ಈ ಬ್ರಾಹ್ಮ ಬ್ರಾಹ್ಮಣಕಗಳಿಗಿದೆ. ಅರಣ್ಯಕಗಳು. ಅರಣ್ಯಗಳು ಬ್ರಾಹ್ಮಣಗಳ ನಂತರ ರಚಿಸಿದ ಕೃತಿಗಳು. ಇವುಗಳನ್ನ ಬ್ರಾಹ್ಮಣಕಗಳ ಮೇಲಿನ ಅನುಬಂಧಗಳು ಅಂತೇಳಿ ಕರೆಯಲಾಗ್ತದೆ. ಬ್ರಾಹ್ಮಣಕಗಳ ಕೊನೆಯ ಭಾಗವಾಗಿದ್ದು ಶಾಂತವಾದ ಅರಣ್ಯಗಳಲ್ಲಿ ರಚಿತವಾಗಿರ್ತಕ್ಕಂಥವು. ಈ ಅರಣ್ಯಕಗಳು ವಿದ್ಯಾರ್ಥಿಗಳಿಗೆ, ಸನ್ಯಾಸಿಗಳಿಗೆ ನೀತಿ ಸಂಹಿತೆಗಳಾಗಿವೆ. ಋಷಿಗಳ ತಪಸ್ಸಿನ ವಿಷಯಗಳನ್ನು ಒಳಗೊಂಡಿದ್ದು ಧ್ಯಾನಕ್ಕೆ ಮಹತ್ವವನ್ನು ಕೊಟ್ಟಿದ್ದಾವೆ. ಅರಣ್ಯಕಗಳಲ್ಲಿ ಕೌಶಿತಕಿ, ತೈತ್ತರಿಯ, ಐತರಿಯ, ಜೈಮಿನಿಯ, ಬೃಹದಾರಣ್ಯಕಗಳು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ. ಉಪನಿಷತ್ತುಗಳು ಇವುಗಳನ್ನ ವೇದಾಂತಗಳು ಅಂತೇಳಿ ಕೂಡ ಕರೀತಾರೆ. ಇವುಗಳ ರಚನೆಯ ಕಾಲ ಸಾಮಾನ್ಯ ಶಕ ಪೂರ್ವ ಸಾವಿರದಿಂದ ಆರುನೂರು. ಉಪನಿಷತ್ತೆಂದರೆ ಯಾರ ಬಳಿ ಕುಳಿತುಕೋ ಎಂದರ್ಥ. ಅಂದ್ರೆ ಗುರುವಿನ ಬಳಿ ಶಿಷ್ಯನು ಕುಳಿತು ಕಲಿಯುವುದು, ಚರ್ಚಿಸುವುದು ಅಂತಕ್ಕಂಥ ಅರ್ಥವಿದೆ. ಇವು ಗುರು ಶಿಷ್ಯರ ಸಂವಾದದಂತಿದ್ದಾವೆ. ಉಪನಿಷತ್ತುಗಳು ಆರ್ಯರ ತಾತ್ವಿಕ ಚಿಂತನೆಗಳನ್ನು ಒಳಗೊಂಡಿದ್ದಾವೆ. ವೈದಿಕ ಸಾಹಿತ್ಯದ ಕಡೆಯ ಭಾಗವಾದ ಇವುಗಳನ್ನ ವೇದಾಂತ ಅಥವಾ ವೇದದ ಕೊನೆಯ ಕೊನೆ ಅಂತೇಳಿ ಕೂಡ ಕರೀತಾರೆ. ಉಪನಿಷತ್ತುಗಳು ಜ್ಞಾನ ಮಾರ್ಗಕ್ಕೂ ಕರ್ಮ ಮಾರ್ಗಕ್ಕೂ ಕೊಂಡಿಯಾಗಿದೆ. ಮೋಕ್ಷ ಪಡೆಯಲು ಬಯಸ್ತಕ್ಕಂಥ ಜನರಿಗೆ ಇವು ಮಾರ್ಗದರ್ಶನವನ್ನ ನೀಡುತ್ತವೆ.
ಆತ್ಮ ಮತ್ತು ಸೃಷ್ಟಿಕರ್ತ ಬ್ರಹ್ಮನ ನಡುವಿನ ಸಂಬಂಧ, ಮುಕ್ತಿ ಪಡೆಯಲು ಬೇಕಾಗಿರ್ತಕ್ಕಂಥ ಕರ್ಮ, ಪುನರ್ಜನ್ಮ ಮತ್ತು ಜ್ಞಾನ ಮಾರ್ಗ, ಆತ್ಮ, ಜಗತ್ತು, ಸೃಷ್ಟಿ ಮೊದಲಾದ ತಾತ್ವಿಕ ಅಂಶಗಳನ್ನ ಉಪನಿಷತ್ತುಗಳು ಒಳಗೊಂಡಿವೆ. ಉಪನಿಷತ್ತುಗಳು ಮಾನವನ ಬುದ್ಧಿಶಕ್ತಿಯ ಅದ್ಭುತ ರಚನೆಗಳು ಅಂತೇಳಿ ಮ್ಯಾಕ್ಸ್ ಮುಲ್ಲರ್ ಅವರು ಅಭಿಪ್ರಾಯವನ್ನ ಪಡ್ತಾರೆ. ಇಲ್ಲಿವರೆಗೆ ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ಉಪನಿಷತ್ತುಗಳು ಲಭ್ಯ ಆಗಿದ್ದಾವೆ. ಅವುಗಳಲ್ಲಿ ಹನ್ನೆರಡು ಉಪನಿಷತ್ತುಗಳು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ. ಈಶಾವಾಸ್ಯ, ಕೇನ, ಕಂಠ, ಪ್ರಶ್ನ, ಮುಂಡಕ, ಮಾಂಡುಕ್ಯ, ತೈತರಿಯ, ಐತರಿಯ, ಛಾಂದೋಗ್ಯ, ಬೃಹದಾರಣ್ಯಕ, ಮೈತ್ರೇಯಿ, ಕಥೋಪ, ಕೌಶಿತಕ್ಕೆ ಮುಖ್ಯವಾಗಿರ್ತಕ್ಕಂಥ. ಮಾಂಡುಕ್ಯ ಉಪನಿಷತ್ತಿನಲ್ಲಿ ಸತ್ಯಮೇವ ಜಯತೆ ಅಂತಕ್ಕಂಥ ವಾಕ್ಯವಿದೆ. ಮೊಘಲರ ಕಾಲದಲ್ಲಿ ಮೊಘಲರ ಅರಸನಾಗಿರ್ತಕ್ಕಂಥ ರಾಜಕುಮಾರ ದಾರಾಶುಕೋ ಉಪನಿಷತ್ತುಗಳನ್ನ ಪರ್ಷಿಯನ್ ಭಾಷೆಗೆ ಭಾಷಾಂತರ ಮಾಡಿದ್ದಾರೆ. ಪುರಾಣಗಳು ಇತಿಹಾಸದ ನಿರೂಪಣೆಗಳೇ ಪುರಾಣಗಳು. ನಿಸರ್ಗ, ಪ್ರತಿಸರ್ಗ, ಮನ್ವಂತರ, ವಂಶ, ವಂಶಾನುಚರಿತ ಹೀಗೆ ಐದು ಮುಖ್ಯ ಲಕ್ಷಣಗಳನ್ನ ಒಳಗೊಂಡಿರ್ತಕ್ಕಂಥ ಪ್ರಾಚೀನ ಗ್ರಂಥಗಳಿಗೆ ಪುರಾಣಗಳು ಅಂತೇಳಿ ಕರೀತಾರೆ. ಹದಿನೆಂಟು ಪುರಾಣಗಳು ಮತ್ತು ಹದಿನೆಂಟು ಉಪಪುರಾಣಗಳಿದಾವೆ. ಇವೆಲ್ಲವೂ ವ್ಯಾಸ ಮಹರ್ಷಿಯಿಂದ ರಚಿತವಾಗಿವೆ ಅಂತಕ್ಕಂಥ ನಂಬಿಕೆ ಇದೆ. ವಾಯುಪುರಾಣ, ವಿಷ್ಣು ಪುರಾಣ, ಗರುಡ ಪುರಾಣ, ಪದ್ಮ ಪುರಾಣ, ಸ್ಕಂದ ಪುರಾಣ, ಬ್ರಹ್ಮಾಂಡ ಪುರಾಣ, ಮತ್ಸ್ಯ ಪುರಾಣ, ಭವಿಷ್ಯ ಪುರಾಣ, ವಾಮನ ಪುರಾಣಗಳು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥವು. ಇವುಗಳಲ್ಲಿ ಸಾಮಾನ್ಯವಾಗಿ ವಿಶ್ವದ ವಿಕಾಸ, ದೇವ ದೇವತೆಗಳ, ಋಷಿಗಳ ಮತ್ತು ರಾಜರ ವಂಶಾವಳಿಯ ಬಗ್ಗೆ ಮಾಹಿತಿ ಇದೆ. ಕೇವಲ ವೇದ ಕಾಲದ ವಿಷಯಗಳು ಮಾತ್ರವಲ್ಲದೆ ತರುವಾಯದಲ್ಲಿ ರಾಜ್ಯ ಕಟ್ಟಿ ರಾಜ್ಯಭಾರ ಮಾಡಿರ್ತಕ್ಕಂಥ ನಂದ, ಮೌರ್ಯ, ಶುಂಗ, ಕಣ್ವ, ಶಾತವಾಹನ, ಗುಪ್ತ ರಾಜ್ಯ ವಂಶಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಐತಿಹಾಸಿಕ ಸಂಗತಿಗಳನ್ನ ಪುರಾಣಗಳು ನಮಗೆ ತಿಳಿಸಿಕೊಡ್ತವೆ. ವೇದಾಂಗಗಳು ವೇದಾಂಗಗಳು ಒಟ್ಟು ಆರು. ಮೊದಲನೇದಾಗಿ ಶಿಕ್ಷೆ ಅಂದ್ರೆ ಧ್ವನಿಶಾಸ್ತ್ರ. ವೇದ ಸ್ತೋತ್ರಗಳ ನಿರ್ದಿಷ್ಟ ಉಚ್ಚಾರಣೆ ಮತ್ತೆ ಸ್ವರ ವಿನ್ಯಾಸವನ್ನ ಕುರಿತು ಇದು ತಿಳಿಸಿಕೊಡ್ತದೆ. ಎರಡನೇದು ಕಲ್ಪ ಅಂದ್ರೆ ಸಂಸ್ಕಾರ ಶಾಸ್ತ್ರ. ಯಜ್ಞ ಯಾಗಾದಿಗಳನ್ನ ಯಾವ ರೀತಿ ಮಾಡಬೇಕು ಅನ್ನೋದ ನಿಯಮಗಳು ಇದರಲ್ಲಿ ಅಡಕವಾಗಿದ್ದಾವೆ. ಮೂರನೇದಾಗಿ ವ್ಯಾಕರಣ. ನಾಲ್ಕನೇದಾಗಿ ನಿರುಕ್ತ ಅಂದ್ರೆ ಶಬ್ದೋತ್ಪತ್ತಿ ಶಬ್ದ ಶಬ್ದೋತ್ಪತ್ತಿ ಶಾಸ್ತ್ರ ಅಂತೇಳಿ. ಐದನೇದಾಗಿ ಛಾಂದ ಅಂದ್ರೆ ಛಂದಸ್ಸಿಗೆ ಸಂಬಂಧಪಟ್ಟಿದ್ದು. ಆರನೇದಾಗಿ ಜ್ಯೋತಿಷ್ಯ, ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹೀಗೆ ಒಟ್ಟು ಆರು ವೇದಾಂಗಗಳು ವೈದಿಕ ಸಾಹಿತ್ಯದ ಕಾಲಘಟ್ಟದಲ್ಲಿ ರಚಿತವಾಗಿರ್ತಕ್ಕಂಥದ್ದು.
ಸ್ಮೃತಿಗಳು ಪ್ರಾಚೀನ ಕಾಲದ ಸಾಮಾಜಿಕ, ಧಾರ್ಮಿಕ, ರಾಜಕೀಯ ವ್ಯವಸ್ಥೆಯನ್ನ ತಿಳಿಸ್ತಕ್ಕಂಥ ಕೃತಿಗಳೇ ಸ್ಮೃತಿಗಳು. ಈ ಸ್ಮೃತಿಗಳು ಋಷಿಗಳಿಂದ ರಚಿತವಾಗಿದ್ದು ಅವರ ಸ್ಮರಣೆಯಲ್ಲಿದ್ದ ಅಂಶಗಳನ್ನ ದಾಖಲಿಸಿರ್ತಕ್ಕಂಥ ಕೃತಿಗಳು. ನಾರದ ಸ್ಮೃತಿ, ಮನುಸ್ಮೃತಿ, ಯಾಜ್ಞವಲ್ಕ್ಯ ಸ್ಮೃತಿ, ಪರಾಶರ ಸ್ಮೃತಿಗಳು ಅತ್ಯಂತ ಪ್ರಮುಖವಾಗಿದ್ದಾವೆ. ಇವುಗಳಲ್ಲಿ ಸಾಮಾಜಿಕ ನ್ಯಾಯ ನಿಬಂಧನೆ, ವರ್ಣಾಶ್ರಮ ವ್ಯವಸ್ಥೆಯ ವಿಷಯಗಳು ಅಡಕವಾಗಿದ್ದಾವೆ. ಮನುಸ್ಮೃತಿ ಹಿಂದೂಗಳ ಪ್ರಮುಖ ಧಾರ್ಮಿಕ ಕೃತಿಯಾಗಿದ್ದು ಇದರಲ್ಲಿ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಎಂಬ ನಾಲ್ಕು ಆಶ್ರಮಗಳು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬ ನಾಲ್ಕು ವರ್ಣಾಶ್ರಮಗಳ ಕುರಿತು ಅತ್ಯಂತ ವಿವರವಾಗಿ ವರ್ಣಿಸಲಾಗಿದೆ. ಸೂತ್ರಗಳು ದೈನಂದಿನ ಜೀವನವನ್ನ ನಿರ್ದೇಶಿಸುವ ಮಾರ್ಗದರ್ಶಿ ನಿಯಮಗಳೇ ಸೂತ್ರಗಳು. ಅವು ಬದುಕಿನ ಮುನ್ನಡೆಗೆ ಮಾರ್ಗದರ್ಶಿಯಾಗಿದೆ. ಕ್ರಿಸ್ತಪೂರ್ವ ಆರ್ನೂರರಿಂದ ಎರಡ್ನೂರರ ಮಧ್ಯದಲ್ಲಿ ರಚಿತವಾಗಿದ್ದಾವೆ. ಧರ್ಮಸೂತ್ರ ಹಿಂದೂಗಳ ಜೀವನವನ್ನ ಸನ್ಮಾರ್ಗದತ್ತ ಒಯ್ತಕ್ಕಂಥ ನಿಯಮಗಳು ಧರ್ಮಸೂತ್ರದಲ್ಲಿ ಇದ್ದಾವೆ. ಶ್ರೌತ ಸೂತ್ರ ಇವು ಯಜ್ಞಯಾಗಾದಿಗಳ ವಿಧಿವಿಧಾನಗಳ ಸಂಸ್ಕಾರಗಳಾಗಿರ್ತಕ್ಕಂಥ ಸೋಮ, ಅಗ್ನಿ ಆಚರಣೆಗಳನ್ನ ಒಳಗೊಂಡಿರ್ತಕ್ಕಂಥದ್ದು. ಗೃಹ್ಯ ಸೂತ್ರ ಜನನ ಮರಣಗಳ ನಡುವೆ ಸಂಸಾರಿಗಳು ಅನುಸರಿಸಬೇಕಾಗಿರ್ತಕ್ಕಂಥ ಸಂಸ್ಕಾರಗಳನ್ನ ಇದರಲ್ಲಿ ವಿಸ್ತಾರವಾಗಿ ವಿವರಿಸಲಾಗಿದೆ. ದರ್ಶನಗಳು ದರ್ಶನಗಳು ಆಧ್ಯಾತ್ಮಿಕ ವಿಷಯಗಳಿಗೆ ಸಂಬಂಧಿಸಿರ್ತಕ್ಕಂಥವು. ಮಾನವನ ಸಕಲ ಕ್ಷೇತ್ರಗಳ ಸಾಧನೆಗೆ ಮಾರ್ಗದರ್ಶನಗಳಾಗಿದ್ದಾವೆ. ದರ್ಶನಗಳು ಒಟ್ಟು ಆರು ಇರುವುದರಿಂದ ಷಡ್ ದರ್ಶನಗಳು ಅಂತೇಳಿ ಕರೀತಾರೆ. ಮೊದಲನೇದಾಗಿ ವೈಶೇಷಿಕ ದರ್ಶನ. ಇದರ ಕರ್ತು ಕಾನಡಾನ. ಇದರಲ್ಲಿ ದೇವರನ್ನ ನಿರಾಕರಿಸುವ ಅಣುಸಿದ್ಧಾಂತದ ಪ್ರತಿಪಾದನೆ ಇದೆ. ಎರಡನೇದಾಗಿ ನ್ಯಾಯ ದರ್ಶನ. ಇದರ ಕರ್ತೃ ಗೌತಮ. ದೇವರ ಸ್ವರೂಪವನ್ನ ಅರಿಯುವ ಕರ್ಮ ಮಾರ್ಗವನ್ನ ವಿವರಿಸ್ತದೆ. ಮೂರನೇದಾಗಿ ಯೋಗ ದರ್ಶನ. ಇದರ ಕರ್ತು ಪತಂಜಲಿ. ಯೋಗ ಧ್ಯಾನದ ಮೂಲಕವಾಗಿ ಮುಕ್ತಿ ಪಡಿತಕ್ಕಂಥ ಮಾರ್ಗ ಇದರಲ್ಲಿದೆ. ನಾಲ್ಕನೇದಾಗಿ ಸಾಂಖ್ಯ ದರ್ಶನ. ಇದರ ಕರ್ತೃ ಕಪಿಲ. ಪ್ರಕೃತಿ ಮತ್ತು ಆತ್ಮಗಳ ಅಮರತ್ವ ಪ್ರತಿಪಾದನೆ ಇದರಲ್ಲಿದೆ. ಐದನೇದಾಗಿ ಪೂರ್ವ ಮೀಮಾಂಸ ದರ್ಶನ. ಇದರ ಕರ್ತೃ ಜೈಮಿನಿ. ಇದು ಮುಕ್ತಿ ಸಾಧನೆಗೆ ಕರ್ಮ ಮಾರ್ಗದ ಪ್ರತಿಪಾದನೆಯನ್ನ ಮಾಡ್ತದೆ. ಕೊನೆಯದಾಗಿ ಉತ್ತರ ಮೀಮಾಂಸ ದರ್ಶನ. ಇದರ ಕರ್ತು ವ್ಯಾಸ ಅಥವಾ ಬಾದರಾಯಣ. ವಸ್ತು ಅಸತ್ಯ ಮತ್ತು ದೇವರು ಸರ್ವಶಕ್ತ ಅಂತಕ್ಕಂಥ ಪ್ರತಿಪಾದನೆಯನ್ನ ನಾವು ಈ ದರ್ಶನದಲ್ಲಿ ಕಾಣಬಹುದು.
ಉಪವೇದಗಳು. ಉಪವೇದಗಳು ಸಹಾಯಕ ವೇದಗಳಾಗಿದ್ದು ಲೌಕಿಕ ವಿಚಾರಗಳನ್ನು ತಿಳಿಸ್ತವೆ. ನಾಲ್ಕು ವಿದ್ಯೆಗಳಿಗೆ ಸಂಬಂಧಿಸಿದಂತೆ ನಾಲ್ಕು ಉಪವೇದಗಳಿದ್ದಾವೆ. ಮೊದಲನೇದಾಗಿ ಆಯುರ್ವೇದ. ಇದು ವನಸ್ಪತಿ ಶಾಸ್ತ್ರದ ಬಗ್ಗೆ ತಿಳಿಸಿಕೊಡ್ತದೆ. ಇದು ಋಗ್ವೇದದ ಉಪವೇದವಾಗಿದೆ. ಎರಡನೇದಾಗಿ ಧನುರ್ವೇದ, ಯುದ್ಧ ಕಲೆ ವಿಚಾರಗಳನ್ನ ತಿಳಿಸ್ತದೆ. ಯಜುರ್ವೇದದ ಉಪವೇದವಿದು. ಮೂರನೇದಾಗಿ ಗಂಧರ್ವ ವೇದ, ಸಂಗೀತ ಮತ್ತು ನೃತ್ಯ ಕಲೆಗಳನ್ನ ವಿವರಿಸ್ತದೆ. ಇದು ಸಾಮವೇದದ ಉಪವೇದವಾಗಿದೆ. ನಾಲ್ಕನೇದಾಗಿ ಶಿಲ್ಪವೇದ, ಇದು ವಾಸ್ತುಶಿಲ್ಪ ಕಲೆಗೆ ಸಂಬಂಧಿಸಿರ್ತಕ್ಕಂಥದ್ದು. ಅಥರ್ವಣ ವೇದದ ಉಪವೇದವಾಗಿರ್ತಕ್ಕಂಥದ್ದು. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.